ಹಾಗೆ ಅವನು ತಿಳಿತಾ ತಿಳಿತಾ ಯೋ ಮಾಂ ಪಶ್ಯತಿ ಸರ್ವತ್ರ ಸರ್ವಂಚ ಮಯಿ ಪಶ್ಯತಿ. ಕೃಷ್ಣ ಹೇಳ್ತಾನೆ, ಅವನು ಒಂದು ಹಂತ ಹೋಗ್ತಾ ಹೋಗ್ತಾ ಆಮೇಲೆ ಅವನಿಗೆ ಗೊತ್ತಾಗುತ್ತೆ, ಓಹ್, ಜಗತ್ತಿನಲ್ಲಿ ನನ್ನೊಳಗೆ ಇರುವವನೇ ಎಲ್ಲರ ಒಳಗೂ ಇದ್ದಾನೆ, ಎಲ್ಲರ ಒಳಗೆ ಇರುವವನೇ ಅವನಲ್ಲಿ ಇದ್ದಾನೆ, ಅಥವಾ ಅವನೊಳಗೆ ಇವರೆಲ್ಲರೂ ಇದ್ದಾರೆ. ಭಗವಂತನ ಒಳಗೆ ನಾನು ಹೇಳುವ ಈ ಜೀವರಾಶಿಗಳೆಲ್ಲ ಭಗವಂತನ ಒಳಗಿವೆ, ಎಲ್ಲ ಜೀವರಾಶಿಗಳ ಒಳಗೆ ಭಗವಂತನಿದ್ದಾನೆ ಅನ್ನುವುದು ಅವನಿಗೆ ಗೊತ್ತಾಗುತ್ತೆ. ತಸ್ಯ ಅಹಂ ನ ಪ್ರಣಶ್ಯಾಮಿ ನ ಚ ಮೇ ಪ್ರಣಶ್ಯತಿ ಸಹ. ಕೃಷ್ಣ ಎಂಥ ಅದ್ಭುತವಾದ ಒಂದು ರಿಯಲೈಸೇಷನ್ ಆಗಬೇಕಾದ ಸ್ಥಿತಿಯಲ್ಲಿ ಏನು ನಡೀತದೆ ಅಂತ ಹೇಳ್ತಾನೆ ಅಂದರೆ, ಹಾಗೆ ಆ ಸ್ಥಿತಿ ಮುಟ್ಟಿದವನಿದ್ದಾನಲ್ಲ, ಈ ಜಗತ್ತಿನ ಸಕಲ ಜೀವರಾಶಿಗಳಲ್ಲಿ ಆ ಭಗವಂತ ಅಡಗಿ ಕೂತಿದ್ದಾನೆ ಮತ್ತು ಭಗವಂತನ ಒಳಗೆ ಇವರೆಲ್ಲ ಇದ್ದಾರೆ ಅಂತ ಯಾವನು ತಿಳಿತಾನೆ ಅವನು ಎಂದೂ ಕೂಡ, ಕೃಷ್ಣ ಹೇಳ್ತಾನೆ, ತಸ್ಯ ಅಹಂ ನ ಪ್ರಣಶ್ಯಾಮಿ, ಅವನನ್ನು ಎಂದೂ ಹಾಳಾಗಲಿಕ್ಕೆ ನಾನು ಬಿಡುವುದಿಲ್ಲ, ಅಥವಾ ಅವನು ನನ್ನನ್ನು ಬಿಡುವುದಿಲ್ಲ, ನಾನು ಅವನನ್ನು ಬಿಡುವುದಿಲ್ಲ, ಅವನು ನನ್ನನ್ನು ಬಿಡುವುದಿಲ್ಲ. ನಮಗೆ ಅಂಥ ಅನ್ಯೋನ್ಯ ಭಾವ ಬರುತ್ತೆ ಅಂತ ಭಗವಂತನ ಜೊತೆಗೆ ನಮಗೆ ಗೊತ್ತಾಗಕ್ಕೆ ಶುರುವಾಗುತ್ತೆ, ಇನ್ನು ಬಿಡಕ್ಕೆ ಇಲ್ಲಿ ಯಾರೂ ಇಲ್ಲ, ಬಿಟ್ಟರೆ ಅವನೊಬ್ಬನನ್ನೇ, ಅವನನ್ನು ಬಿಡಬೇಕೋ ಬೇಡವಾ ಅನ್ನೋದು ಅವನು ಬಿಡಲ್ಲ, ನಾನು ಬಿಡಲ್ಲ. ಆ ಪರ ಒಂದು ನಮಗೆ ಒಬ್ರಿಗೊಬ್ಬರಿಗೆ ಆ ಥರದ ಯೂನಿಯನ್ ಆಗುತ್ತೆ ಅಂತ ಕೃಷ್ಣ ಸ್ಪಷ್ಟವಾಗಿ ಹೇಳಿ ಆ ಬಳಿಕ ಹೇಳ್ತಾನೆ, ಅಂಥದೊಂದು ಸ್ಥಿತಿ ಮುಟ್ಟಿದವನು ಅವನು ನಿಧಾನಕ್ಕೆ ನನ್ನನ್ನೇ ಪೂಜಿಸಿ, ನನ್ನನ್ನೇ ಧ್ಯಾನಿಸಿ, ನನ್ನ ಭಕ್ತನಾಗಿ ನನ್ನನ್ನೇ ಸೇರ್ತಾನೆ. ನಾನು ಈಗಲೇ ಹೇಳ್ಬಿಡ್ತೀನಿ, ಮೂರು ವೆರೈಟಿಯನ್ನು ಕೃಷ್ಣ ಹೇಳ್ತಾನೆ. ಸ ಮದ್ಭಾವಂ ಭವತಿ ಅಂತ ಒಂದು ಥರ. ಕೆಲವರು ಮದ್ಭಕ್ತೋ ಭವ, ಮದ್ಭಕ್ತನಾಗಿ ಮದ್ಭಾವಂ ಭವತಿ ಅಥವಾ ಯಾಂತಿ ಅಂತ, ನನ್ನ ಭಾವವನ್ನು ಪಡೀತಾನೆ ಅಂತ. ನನ್ನ ಭಾವ ಅಂದಾಗ ನನಗೆ ಹೇಗೆ ಸುಖ ದುಃಖ ಭೇದ ಇಲ್ಲದ ಭಗವತ್ ಸ್ಥಿತಿ ಇದೆಯಲ್ಲ, ಆ ಸ್ಥಿತಿಯಂತೆ ಆಗ್ತಾನೆ ಅಂತ. ಇನ್ನೊಂದು ಕಡೆ ಹೇಳ್ತಾನೆ, ಸಹ ಬ್ರಹ್ಮಲೋಕಂ ಅಧಿಗಚ್ಚತಿ ಅಥವಾ ಸಹ ಮತ್ ಲೋಕಂ ಅಧಿಗಚ್ಚತಿ, ನನ್ನ ಲೋಕವನ್ನು ಸೇರ್ತಾನೆ ಅಂತ. ಇನ್ನೊಂದು ಕಡೆ ಹೇಳ್ತಾನೆ, ಮಾಂ ಏವ ಏಷ್ಯಸಿ, ನನ್ನನ್ನೇ ಸೇರ್ತಾನೆ ಅಂತ. ಕೃಷ್ಣನ ಭಗವದ್ಗೀತೆಯ ಶ್ಲೋಕಗಳನ್ನು ಸ್ಪಷ್ಟವಾಗಿ ನೋಡಿದವರಿಗೆ ಈ ಮೂರು ಡಿಫರೆನ್ಸ್ ಕಾಣ್ತದೆ. ಭಗವಂತ ಭಕ್ತರ ಬೇರೆ ಬೇರೆ ಭಾವಕ್ಕನುಗುಣವಾಗಿ ಬೇರೆ ಬೇರೆ ವಿವರಣೆಯನ್ನು ಹೇಳಿ ಅವ ಹೇಳ್ತಾನೆ, ಕೆಲವರು ನನ್ನ ಭಾವವನ್ನೇ ಪಡೀತಾರೆ, ಅಂದರೆ ನನ್ನಂತೆ ಆಗ್ತಾರೆ. ಕೆಲವರು ನನ್ನ ಲೋಕವನ್ನು ಸೇರ್ತಾರೆ, ಇನ್ನು ಕೆಲವರು ನನ್ನನ್ನೇ ಸೇರ್ತಾರೆ.